ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ನಿಟ್ಟೂರಿನಲ್ಲಿ ಹೊಸನಗರ ತಾಲೂಕು ಪತ್ರಿಕಾ ದಿನ ಕಾರ್ಯಕ್ರಮ. ಶಾಸಕ ಬೇಳೂರು ಮಾತು, ಜನರಲ್ಲಿ ಪತ್ರಿಕೆ ಓದುವ ಹವ್ಯಾಸ ಮರೆಯಾಗುತ್ತಿದೆ. ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ಅವರ ಮಾತು, ಪತ್ರಿಕೋದ್ಯಮ ಲಾಭದಾಯಕವಲ್ಲ, ಆ ಕಲ್ಪನೆ ಇದ್ದರೆ ಕಲುಷಿತವಾಗಲಿದೆ. ಮಲ್ಲವ ವೀರಶೈವ ಸಮಾಜದಿಂದ ಅಣಲೆಕೊಪ್ಪದಲ್ಲಿ ಕೆಳದಿ ರಾಣಿ ಚೆನ್ನಮ್ಮ ನೆನಪು ಕಾರ್ಯಕ್ರಮ. ಕಸಾಪ ಅಧ್ಯಕ್ಷ ವಿ ಟಿ ಸ್ವಾಮಿ ಮಾತು, ಕೆಳದಿ ಅರಸರ ಕೊಡುಗೆ ಅಪಾರವಾಗಿದೆ. ಜಿಗಳೆಮನೆ ಯೋಧ ಪ್ರಜ್ವಲ್ ರಸ್ತೆ ಅಪಘಾತದಲ್ಲಿ ನಿಧನ, ಸರ್ಕಾರಿ ಗೌರವದೊಂದಿಗೆ ಅಂತಿಮ ಸಂಸ್ಕಾರ ನಡೆದಿದೆ. ಸಾಗರ ತಾಲೂಕಿನ ಉಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಿಗಳೆಮನೆ ಗ್ರಾಮದ ಅಗ್ನಿವೀರ ಯೋಧ ಪ್ರಜ್ವಲ್ ರಸ್ತೆ ಅಪಘಾತದಲ್ಲಿ ಶುಕ್ರವಾರ ಮೃತಪಟ್ಟಿದ್ದಾರೆ. ಮೃತರ ಅಂತ್ಯ ಸಂಸ್ಕಾರ ಶನಿವಾರ ಸ್ವಗ್ರಾಮ ಜಿಗಳೆಮನೆಯಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಡೆಯಿತು. ಎರಡು ವರ್ಷದಿಂದ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಅವರು ಜಿಗಳೆಮನೆಯ ರಾಮಚಂದ್ರ ಮತ್ತು ರಾಜೇಶ್ವರಿ ದಂಪತಿಗಳ ಪುತ್ರ. ರಜೆ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಆಗಮಿಸಿದ ಅವರು ಖಾಸಗಿ ಕಾರ್ಯದ ನಿಮಿತ್ತ ಮೈಸೂರಿಗೆ ಹೋಗಿದ್ದಾಗ ಬೈಕ್ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಭೇಟಿ ನೀಡಿ ಅಂತಿಮ ನಮನ ಸಲ್ಲಿಸಿದರು. ಕರ್ನಾಟಕದ ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಹೊರತುಪಡಿಸಿದರೆ ಕೆಳದಿ ಸಾಮ್ರಾಜ್ಯದ ಕೊಡುಗೆ ಅಪಾರವಾಗಿದೆ. ನಮಗೆ ಈ ಇತಿಹಾಸ ಅರಿವಿರಬೇಕು ಎಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ವಿ ಟಿ ಸ್ವಾಮಿ ಹೇಳಿದರು. ಇಲ್ಲಿನ ಅಣಲೆಕೊಪ್ಪದ ರಾಜಗುರು ಸಭಾಂಗಣದಲ್ಲಿ ತಾಲೂಕು ವೀರಶೈವ ಮಲ್ಲವ ಸಮಾಜದ ವತಿಯಿಂದ ಆಯೋಜಿಸಿದ್ದ ವೀರರಾಣಿ ಕೆಳದಿ ಚೆನ್ನಮ್ಮ ಅವರ ನೆನಪು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಸುದೀರ್ಘ ಆಡಳಿತ ನಡೆಸಿದ ಮಹಿಳೆ ವೀರರಾಣಿ ಕೆಳದಿ ಚೆನ್ನಮ್ಮ ಅವರ ಹೋರಾಟ ಸ್ಫೂರ್ತಿದಾಯಕ ಎಂದು ಹೇಳಿದರು. ಇತಿಹಾಸ ಸಂಶೋಧಕ ಡಾಕ್ಟರ್ ಕೆಳದಿ ವೆಂಕಟೇಶ್ ಜೋಯಿಸ್ ಮಾತನಾಡಿ, ಭಾರತದ ಇತಿಹಾಸದಲ್ಲಿ ಸುದೀರ್ಘ ಆಡಳಿತ ನಡೆಸಿದ ಹೆಗ್ಗಳಿಕೆ ಕೆಳದಿ ಅರಸರಿಗಿದೆ. ಅವರ ಆದರ್ಶ ಹಾಗೂ ಹೋರಾಟದ ವಿಚಾರಧಾರೆಗಳನ್ನು ತಿಳಿಸುವ ಕೆಲಸ ಆಗಬೇಕಿದೆ. ಅದರಲ್ಲಿಯೂ ಚೆನ್ನಮ್ಮ ಅವರ ಆಡಳಿತದ ವೈಖರಿ ಅತ್ಯಂತ ವಿಶೇಷವಾದದ್ದು ಎಂದು ಹೇಳಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ನೀಲಕಂಠ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ರಾಜೇಂದ್ರ ಆವಿನಹಳ್ಳಿ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವೀರಶೈವ ಮಲ್ಲವ ಸಮಾಜದ ರಾಜ್ಯಾಧ್ಯಕ್ಷ ಜಗದೀಶ್ ಒಡೆಯರ್, ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಪ್ರವೀಣ್ ಕೆವಿ, ವೀರಶೈವ ಲಿಂಗಾಯತ ಯುವ ವೇದಿಕೆ ಅಧ್ಯಕ್ಷ ಸಚಿನ್ ಕೊಪ್ಪ, ಮಲ್ಲವ ಸಮಾಜದ ಉಪಾಧ್ಯಕ್ಷ ಶೇಖರಪ್ಪ, ಲೋಕೇಶ ಕೆಎಂ, ನಂದೀಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಪ್ರಸ್ತುತ ಕಾಲಘಟ್ಟದಲ್ಲಿ ಪತ್ರಿಕೆ ಓದುವ ಹವ್ಯಾಸ ಎನ್ನುವುದು ಮರೆಯಾಗುತ್ತಿರುವುದನ್ನು ಗಮನಿಸುತ್ತಿದ್ದೇವೆ. ಇದು ಉತ್ತಮ ಬೆಳವಣಿಗೆಯಲ್ಲ ಎಂದು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಹೊಸನಗರ ತಾಲೂಕು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ನಿಟ್ಟೂರಿನಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಗ್ರಾಮೀಣ ಭಾಗದಲ್ಲಿ ಪತ್ರಿಕೆ ವಿತರಣೆ ಹಾಗೂ ವರದಿಗಾರಿಕೆ ಎನ್ನುವುದು ಸವಾಲಿನ ಕೆಲಸ. ಆದರೆ ಇಂದು ಕೈಯಲ್ಲಿರುವ ಮೊಬೈಲ್ ಪತ್ರಿಕೆಯಿಂದ ದೂರ ಇರುವಂತೆ ಮಾಡಿರುವುದು ಗಂಭೀರವಾಗಿ ಪರಿಗಣಿಸಬೇಕಿದೆ ಎಂದು ಅವರು ಹೇಳಿದರು.
ಇದೇ ವೇಳೆ ಅಭಿವೃದ್ಧಿ ಪರವಾದ ಮಾತನಾಡಿದ ಅವರು, ಮುಂದಿನ ಏಪ್ರಿಲ್ನಲ್ಲಿ ಹಸಿರುಮಕ್ಕಿ ಸೇತುವೆ ಲೋಕಾರ್ಪಣೆ ಮಾಡುವುದಾಗಿ ಭರವಸೆ ನೀಡಿದರು. ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ಅವರು ಮಾತನಾಡಿ, ಪತ್ರಿಕಾ ರಂಗ ಲಾಭದಾಯಕವಲ್ಲದ ಅಂಗ, ಇಲ್ಲಿ ಸೇವಾ ಭಾಗ ಇರಬೇಕು, ಇಲ್ಲದಿದ್ದರೆ ಆ ರಂಗ ಕಲುಷಿತವಾಗಲಿದೆ ಎಂದು ಅವರು ಹೇಳಿದರು. ಸಂಘದ ಅಧ್ಯಕ್ಷ ರವಿ ಬಿದನೂರು ಅಧ್ಯಕ್ಷತೆ ವಹಿಸಿದ್ದರು. ಶಿಮೂಲ್ ಹಾಲು ಒಕ್ಕೂಟದ ಅಧ್ಯಕ್ಷ ವಿದ್ಯಾಧರ್ ಗುರುಶಕ್ತಿ, ಸುಬ್ರಹ್ಮಣ್ಯ ಮಾಸ್ತಿಕಟ್ಟೆ, ಹಾಲ್ಗದ್ದೆ ಉಮೇಶ್, ಕೆವಿ ಕೃಷ್ಣಮೂರ್ತಿ ಮತ್ತಿತರ ಪ್ರಮುಖರು ಇಲ್ಲಿ ಹಾಜರಿದ್ದರು. ಈ ವೇಳೆ ವರದಿಗಾರ ನಾಗೇಶ್ ನಾಯ್ಕ್ ಅವರನ್ನು ಸನ್ಮಾನಿಸಲಾಯಿತು. ಪ್ರತಿಭಾ ಪುರಸ್ಕಾರ ನಡೆಯಿತು. ನಾರವಿ ಸ್ವಾಗತಿಸಿ ಅಶ್ವಿನಿ ಪಂಡಿತ್ ನಿರೂಪಿಸಿದರು. ಪುರುಷೋತ್ತಮ್ ಶಾನ್ಭೋಗ್ ವಂದಿಸಿದರು. ಇದಕ್ಕೂ ಮುನ್ನ ಯಕ್ಷಗಾನ ನೃತ್ಯ ವೈಭವ ಕಾರ್ಯಕ್ರಮ ನಡೆಯಿತು. ಸುಧೀರ್ ಉಪ್ಪೂರು, ಕಾರ್ತಿಕ್ ಚಿಟ್ಟಾಣಿಯವರ ನರ್ತನ ಹಾಗೂ ಚಿಂತನ ಹೆಗಡೆ ಭಾಗವತಿಗೆ, ಸುನಿಲ್ ಭಂಡಾರಿ ಮದ್ದಲೆ, ರವಿ ಕಡೂರು ಚೆಂಡೆ ಸಾಥ್ ಇತ್ತು.
ಪತ್ರಿಕೆಯನ್ನು ಓದಬೇಕು. ಪತ್ರಿಕೆಯನ್ನ ಈಗ ಏನಾಗಿದೆ, ಒಂದೊಂದು ಪತ್ರಿಕೆ ಹಳ್ಳಿ ಹಳ್ಳಿಗೆಲ್ಲ ಬಂದು ಪತ್ರಿಕೆ ಇದು ಮಾಡ್ತಾ ವಿತರಕರು ಇದು ಮಾಡ್ತಾ ಇದ್ದಾರೆ. ಪಾಪ ಅವರಿಗೆಲ್ಲ ಸನ್ಮಾನ ಮಾಡಿದ್ರೆ ಖುಷಿ ಆಯ್ತು. ಆದ್ರೆ ಪತ್ರಿಕೆಯನ್ನು ಓದೋದೇ ಬಿಟ್ಬಿಟ್ಟಿದ್ದಾರೆ. ನನಗೆ ಬಿದರೂರು ರವಿ ಅನ್ಸುತ್ತದೆ, ರವಿ ಅಣ್ಣ ನಿಮ್ಮ ಪತ್ರಿಕೆ ರಂಗ ಇದೇ ತರ ಆದ್ರೆ ಬಹಳ ಕಷ್ಟದಲ್ಲಿ ಮುಂದೆ ಬರುತ್ತೆ. ಅದರಿಂದ ಪತ್ರಿಕೆ ಓದುವ ಅಭ್ಯಾಸವನ್ನ ಜನರು ಅದು ಮಾಡ್ಕೊಳ್ಬೇಕು. ಈಗೇನಾಗಿದೆ, ಟಕ್ಕಂತ ಮೊಬೈಲಾಗೆ ನೋಡ್ಕೊತಾ ಬಂದ್ಬಿಡ್ತಾರೆ. ಏನ್ ನಡೀತು ಏನ್ ನಡೀತು ಏನ್ ನಡೀತು ಅನ್ನೋದ್ರಿಂದ ಪತ್ರಿಕೆಯನ್ನ ಹಿಂಭಾಗದಲ್ಲಿ ತಳ್ಳೋದು. ಹಾಗಾಗಿ ನನಗೂ ಅಷ್ಟೇ, ದಿನಾ ಇಷ್ಟು ಪತ್ರಿಕೆ ತರಿಸಿರ್ತೇನೆ, ಓದೋದು ಒಂದೇ ಆಗ್ಬಿಡುತ್ತೆ, ಎಲ್ಲಾದ್ರೂ ಕೈಲೇ ಸಿಗಲ್ಲ. ಅಷ್ಟರೊಳಗೆ ಜನ ಬಂದಾಗ ಕೂತ್ಬಿಟ್ಟಿರ್ತಾರೆ ಬಂದ್ಬಿಟ್ಟು. ಹಾಗೆ ಸೇತುವೆ ಇನ್ನೇನು ಮೂರು ನಾಲ್ಕು ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ. ನಾಲ್ಕನೇ ವರ್ಷ ಆ ಏಪ್ರಿಲ್ ಟು ಮೇ ತಿಂಗಳಲ್ಲಿ ಆ ಸೇತುವೆಯನ್ನ ನಿಮಗೆ ಓಡಾಡಲಿಕ್ಕೆ ಮುಕ್ತ ಮಾಡಿಕೊಡೋ ಜವಾಬ್ದಾರಿ ನಂದಾಗಿರುತ್ತೆ. ಅದನ್ನ ಖಂಡಿತ ನಾನು ಮಾಡ್ತೇನೆ. ಯಾಕಂದ್ರೆ ನಾನು ಬಂದ ಎರಡು ವರ್ಷದಲ್ಲಿ ಆ ಸೇತುವೆ ಏನು ಕುಂಠಿತಗೊಂಡಿತ್ತು ಅದನ್ನ ಸಂಪೂರ್ಣವಾಗಿ ಎರಡು ವರ್ಷ ಶ್ರಮ ಹಾಕಿ ದುಡ್ಡಿನ ಕೊರತೆ ಇದ್ದಂಗೆ ನಿನ್ನೆ ಮೊನ್ನೆನೂ ನಾವು ಮೀಟಿಂಗ್ ಮಾಡಿದ್ದೀನಿ. ಮೊನ್ನೆನೂ ಸಹ ಮೊನ್ನೆ ವಿಕಾಸಸೌಧದಲ್ಲಿ ಮೀಟಿಂಗ್ ಮಾಡಿ ಅವ್ರಿಗೆ ಕೊಡುವಂತ ಇಪ್ಪತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿ ಸಂಪೂರ್ಣವಾದಂತ ಸಹಕಾರ ಕೊಟ್ಟಿದ್ದೀನಿ. ಯಾಕಂದ್ರೆ ಈ ಭಾಗದ ಜನರು ಸಹ ಮುಳುಗಡೆ ಸಂತ್ರಸ್ತರೆ. ತುಮ್ರಿಯ ಜನ ಏನ್ ಮುಳುಗಡೆ ಸಂತ್ರಸ್ತರಾಗಿದ್ರು, ಈ ಭಾಗದ ಜನರು ಮುಳುಗಡೆ ಸಂತ್ರಸ್ತರಾಗಿದ್ರು. ಅವರಿಗೂ ಸಹ ಈ ಸೇತುವೆ ಬಹಳ ಪ್ರಮುಖವಾಗಿತ್ತು, ಬಹಳ ವರ್ಷ ಆಗಿಬಿಡ್ತದೆ. ಅದರಿಂದ ಅದನ್ನು ಸಹ ಮುಕ್ತವಾಗಿ.
ನಿಮ್ಮ ಪತ್ರಿಕಾ ರಂಗ ಲಾಭದಾಯಕವಾದಂಥ ದಂಧೆ ಅಲ್ಲ. ಬೇಕೋ ಬೇಡ ಇದನ್ನು ಸ್ವೀಕಾರ ಮಾಡಿ ಆಗಿದೆ. ನೀವು ಶ್ರೀಮಂತರಾಗಬೇಕು, ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಆ ಪತ್ರಿಕಾ ರಂಗವನ್ನ ಕಲುಷಿತಗೊಳಿಸ್ಬೇಕಾಗ್ತದೆ. ಒಬ್ಬ ಕಳ್ಳನ್ನ, ಭ್ರಷ್ಟನ್ನ ಇಂದ್ರ ಚಂದ್ರ ಅಂತ ಹೊಗಳಿದ್ರೆ, ಒಬ್ಬ ಸಮಾಜ ವಿದ್ರೋಹಿ ವ್ಯಕ್ತಿಯನ್ನ ಜನಕ್ಕೆ ಬೇರೆಯಾಗಿರ್ತಕ್ಕಂಥ ರೀತಿಯಲ್ಲಿ ನೀವು ಚಿತ್ರಣ ಕೊಟ್ಟರೆ ನೀವು ಆಗ್ಬೋದು, ನೀವು ಆ ರೀತಿ ಆಗ್ಬೋದು. ಆದ್ರೆ ಒಂದು ಎಥಿಕ್ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಪತ್ರಕರ್ತ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಲಿಯುವ ಗೋಪಿಯರು ಎಲ್ಲರ ಕೂಡಿ ಹರುಷದಿ ನಲಿಯುತ್ತ ತಾನೀಗ ನಂದ ಕಿಶೋರ ನವನಿತ ಚೋರ ಉಡುಪಿನಾಥ ಶ್ರೀಹರಿ ಕೃಷ್ಣ ಮುಕುಂದ ರಂಗ ಕೃಷ್ಣ ರಂಗ. ಆ, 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 ಆ. ಜಯ ಜಯ ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ.